ಯಪ್ಪ, ಇದೊಂದು ಮರ ಕಟ್ಬಿಟ್ರೆ ಆತ ಕೆಲಸ ಮುಗೀತು. ಹೋಗೋತ್ತಾಗೆ ಒಂದು ಗಳಿಗೆ ಅವಂಗೆ ಮರ ನೆರಳಲ್ಲಿ ಮನೆ ಕೊಡಬೇಕು. ಬೆಳಿಗ್ಗೆ ಎದ್ದೋನೆ ಸಾಕು ಸಾಕಾಗೋಯ್ತು, ಮಾಡಿ ಮಾಡಿ ಕೈ ಕಾಲೆಲ್ಲ ಸುಸ್ತಾಗೋಗವೆ. ಅಯ್ಯೋ, ಒಂದು ಕಿತ ಆ ಮನೆ ಕಟ್ಟೋರ ಹತ್ರಕ್ಕೆ ಹೋಗಿ ನೋಡ್ಕೊ ಬರ್ಬೇಕು. ಮೊದಲೇ ಅಣ್ಣವ್ರು ಹೇಳೋರೆ, ಆಮೇಲೆ ಏನು ಮಾಡ್ತಾವೋ ಎತ್ಕತಿಯೋ. ಓ, ಇದು ಮುಗಿಸ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಹಾಗೆ ಮನ್ಗೋಯ್ತೀನಿ. ಈ ಸತೀಸಪ್ಪ ಇಲ್ಲಿ ಕಾಣಿಸ್ಲಿಲ್ವಲ್ಲ ಬೆಳಗಿಂದವಾ? ಎಲ್ಲ ಒಳಗೆ ಅವ್ರ ಮಾವನ ಕೆಲಸ ಇರಬೇಕು. ವಾ, ಇದೇ ಇರ್ಬೇಕು ಮನೆ. ಇದು ಯಾರು ಇವಯ್ಯ? ನೋಡೋಣ, ವಿಚಾರ್ಸೋಣ. ಯಾರೋ ಆಳ್ಗಿಡಿ ರಂಗೋನೆ. ಏನಪ್ಪ ಮರಿ? ವಾ, ಯಾರಮ್ಮ ನೀನು? ಏನು ಇಲ್ಗಂಟ ಬಂದ್ಬಿಟ್ಟಿದ್ಯಾ? ಯಾರು ಬೇಕಾಗಿತ್ತು? ಏ ಏನಿಲ್ಲ ಕಣಪ್ಪ, ಈ ಮನೆ ನಮ್ಮ ಸತೀಸಂದೇ. ಆ ಸತೀಸಪ್ಪನ ಹೆಸರು ಹೇಳ್ತಾರಲ್ಲ? ಹೌದು, ನೀವ್ಯಾರು? ಏನು ಬೇಕಾಗಿತ್ತು? ಏನಿಲ್ಲ ಕಣಪ್ಪ, ನಾನು ಅವ್ರಿಗೆ ಬೇಕಾದೋಳೆ, ಅವ್ರ ನೆಂಟರು. ಎಲ್ಲ ಸತೀಸ ಮನೆಯಾಗ ಯಾರು ಕಾಣಿಸ್ತಿಲ್ಲ, ನೀನ್ಯಾರು? ಹಾಂ, ನೀವು ಸತೀಸಪ್ಪ ಅವ್ರ ನೆಂಟ್ರೆ? ಸತೀಸಪ್ಪ ಒಳಗೆ ಅವರೇ, ಬರ್ರಿ. ನಿಮ್ಮನ್ನ ಯಾವತ್ತೂ ನೋಡಿಲ್ವಲ್ಲ, ಅದಕ್ಕೆ ಗೊತ್ತಾಗಲಿಲ್ಲ. ಏನು ಬೇಕು ನೀವು ಅವ್ರಿಗೆ? ನಾನು ಅವ್ರ ಅತ್ತೆ ಕಣಪ್ಪ, ಸೀತಮತ್ತೆ ಅಂತ. ಹೋಗು, ಹೋಗಿ ಹೇಳೋಗು, ಅವನೇ ಬರ್ತಾನೆ ಒಳಗವನು. ಓ ಇರ್ರಿ, ಕರಿತೀನಿ. ವಾ ಸತೀಸಪ್ಪ, ನೀವೇ ಬಂದ್ಬಿಟ್ರಾ? ಇಲ್ಲ ನೋಡ್ರಿ, ಇವರು ನಿಮ್ಮ ಅತ್ತೆ ಅಂತೆ ಹುಡುಕಿ ಬಂದವ್ರೆ. ಓ ಸಿದ್ದಪ್ಪ, ಕೇಳಿಸ್ತು ಕೇಳಿಸ್ತು, ಅದಕ್ಕೆ ಬರ್ತಾಯಿನಿ. ಅವಳ ಮತ್ತೆನೆಯ ಸೀತಮತ್ತೆ, ಬಾರತೇಪ, ನಿನ್ನೆ ಕಾಯ್ತಿದ್ದೆ ಅಂತೂ ಬಂದಿಯಲ್ಲ ಯವ್ವ ಇವತ್ತಿಗೆ ಈ ಮಗನ ಮನೆಗೆ. ಹೆಂಗಿದೆ ಸೀತಮತ್ತೆ? ಎಷ್ಟು ದಿವಸ ಆಗೋಯ್ತು ನೀನು ನೋಡಿ, ಬರಲೇ ಒಲ್ಲೆ ನೀನು. ಅಂತುವೆ ಮನೆ ಹುಡ್ಕೊಂಡು ಬಂದ್ಬಿಟ್ಟಲ್ಲ. ಬಸ್ ಸ್ಟಾಪಿಗೆ ಬಂದು ಫೋನ್ ಮಾಡಿದ್ರೆ ಬರ್ತಿರ್ಲಿಲ್ವೇ? ಒಬ್ಳೆ ಬಂದಾ? ಬಾರೋ ದೊರೆ ಬಾರೋ, ಒಬ್ಳೆ ಕಣ ಬಂದೆ. ನಿನ್ನ ಮನೆ ಇವತ್ತು ನೋಡೋ ಅದೃಷ್ಟ ಸಿಕ್ತು, ಬಾರ. ಹೆಂಗಿದೀಯಪ್ಪ? ಮಗ ಹೆಂಗದು? ಅಣ್ಣಯ್ಯಲ್ಲೋ? ಭಾರತೆ ಬಾ, ನಿಮ್ಮಣ್ಣ ಒಳಗವ್ರೆ. ನನ್ನ ಮಗಳು ಸಂದಾಕೊಳೆ, ಅವಳು ಅವ್ರ ಅಜ್ಜಿ ಮನೆಯಾಗೋಳೆ. ಬಾರತೆ. ಸಿದ್ದಪ್ಪ ಸಿದ್ದಪ್ಪ, ನಾನು ನಿಂಗೆ ಹೇಳಿಲ್ಲ ನಮ್ಮ ಅತ್ತೆ ಬತ್ತಾಳೆ ಸೀತಮ್ಮತ್ತೆ ಅಂತ ಹೇಳಿ? ಇವಳೇ ಅವಳು. ಹ್ಞೂ, ನಾಗ್ಪುರದಿಂದ ಬಂದವಳೆ. ಓಹೋ, ಹೌದು ಯಜಮಾನ್ರೆ. ಅದು ನನಗೆ ಬಂದು ಸತೀ ಸರ್ ಮನೆ ಅಂದರು. ಇದೇನಪ್ಪ ಹಿಂಗೆ ಕೇಳ್ತವ್ರೆ, ಯಾರು ಇವರು, ಯಾವತ್ತೂ ನೋಡಿಲ್ವಲ್ಲ ಅಂತೇಳಿ ಅದಕ್ಕೆ ನಾನೇ ನಿಮ್ಮನ್ನು ಕರೆಯೋಣ ಅಂತ ಬರ್ತಿದ್ದೆ. ಅಷ್ಟೊತ್ತಿಗೆ ನೀವೇ ಬಂದ್ಬಿಟ್ರಿ. ಅವರೇ ತಪ್ಪಿರ್ಕೋಬೇಡಿ, ನಿಮ್ಮನ್ನು ಪರಿಚಯ ಇರಲಿಲ್ಲ, ಅದಕ್ಕೆ ಇಲ್ಲೇ ನಿಲ್ಸ್ಕೊಂಡು ಮಾತಾಡಿದೆ. ಬರ್ರಿ, ಒಳಗೆ ಬರ್ರಿ. ಇರ್ಲಿ ಕಣ್ಬಿಡಪ್ಪ, ಈಗಿನ ಕಾಲದಾಗೆ ಗೊತ್ತು ಗುರು ಇಲ್ಲದೆ ಇದ್ದಾಗ ಸ್ವಲ್ಪ ಹುಷಾರಾಗಿದೆ ಒಳ್ಳೇದು. ನೀನು ಯಾರು ಕಾ ಗೊತ್ತಾಗ್ಲಿಲ್ಲಲ್ಲ, ಯಾರಲ್ಲ ಸತೀಸ? ಅತ್ತೆ ಇಲ್ಲೇ ಪಕ್ಕದ ತೋಟದಾಗೆ ಕೆಲಸ ಮಾಡ್ತಾರೆ, ಇಲ್ಲವೇ ಅದು ಇದು ಮಾಡ್ಕೊಂಡು ಹೋಗ್ತಾರೆ ಸಿದ್ದಪ್ಪ ಅಂತೇಳಿ. ಅವ್ರ ಕುಟುಂಬ ಎಲ್ಲ ಅಲ್ಲೇ ಅದೇ. ಓಹೋ, ಅಕ್ಕಪಕ್ಕದವ್ರು. ಸರಿ ಸರಿ, ಒಳ್ಳೇದು. ತಗೊಳ್ಳ ಮಗ ಬ್ಯಾಗ. ಅವರೇ ನೀವು ನಡೀರಿ, ನಾನು ತತ್ತೀನಿ. ಬಾರತ್ತೆ ಬಾ, ನಿಮ್ಮ ಅಣ್ಣ ನಿನ್ನೆ ಕನ್ವರ್ಸ್ತಾ ಇರೋದು, ನನ್ನ ತಂಗಿ ಬಂದೇನೋ ಬಂದೇನೋ ಅಂತ ಹೇಳಿ. ಬಾ, ಹೋಗಿ ನಿಮ್ಮ ಅಣ್ಣನ ಮಾತಾಡ್ಸ್ಬಿಡು. ನಿಮ್ಮ ಅಣ್ಣನ ಗತಿ ನೋಡು ಹೆಂಗಾಗ್ಯದೆ ಅಂತವ. ಇನ್ನು ನನಗೆ ಚಿಂತಿಲ್ಲ ಬಿಡು. ಇಷ್ಟು ದಿವಸ ಹೆಂಗಪ್ಪ ನೋಡ್ಕೊಳ್ಳೋದು ಅಂತಿದ್ದೆ, ನಿನ್ನ ತಂಗಿ ಬಂದಿದೆಯಲ್ಲ, ನಿಮ್ಮ ಅಣ್ಣನ ಹುಷಾರು ಮಾಡೇ ಹೋಗೋದು ನೀನು.
ಹೂ ಕಣ್ ನಡಿಯಪ್ಪ, ನೋಡ್ತೀನಿ ನಡಿಯೋ. ನಮ್ಮ ಅಣ್ಣ ಅವನಿರೋದಕ್ಕೆ ನನಗೆ ಎಷ್ಟೋ ಬಲ, ಅವನೇ ಬಿದ್ಬಿಟ್ಟ, ಈಗ ನಾನೇನೋ ಮಾಡಲಿ. ನಡಿಯಪ್ಪ, ಬರಬೇಕು ಬರಬೇಕು ಅಂದಾಗೆಲ್ಲ ನಮ್ಮದಕ್ಕೆ ಏನಾಗಿಲ್ಲ ಏನಾಗಿಲ್ಲ ಅಂತೇಳಿ ನನ್ನನ್ನು ಸುಮ್ಮನಿಸ್ಬಿಟ್ಲು. ಅದಕ್ಕೆ ತಕ್ಕನಾಗ ನನ್ನ ಮಗನೂ ಆಡ್ದ, ಏನೂ ಆಗ್ದಿರ ಹೋಗಿ ಕುತ್ಕತ್ತಿ ಅಲ್ಲಿ ಅಂತವ. ನಾನು ಎಲ್ಲಿ ಬರಲೋ, ಬರೋಕ್ಕಾಗಲಿಲ್ಲ ಕಣೋ, ಹೆಂಗವನೋ ಏನೋ ಅಂತ ಜೀವ ಬಡ್ಕೊಳ್ಳೋದು. ಇವತ್ತಾರ ಅವ್ನು ನೋಡು ಅದೃಷ್ಟ ಬತ್ತಲೋ. ನನಗೊಂದು ಕಡೆ ಖುಷಿ, ಒಂದು ಕಡೆ ಸಂಕಟ. ಇಲ್ಲಿ ಬರಬೇಕು ಅಂದರೆ ಅಣ್ಣಗೆ ಹಿಂಗಾಯ್ತಲ್ಲ ಅನ್ನೋ ಸಂಕಟ, ನೀನು ಮಗಳು ಹುಟ್ಟೋಳು ಹೋಗಿ ನೋಡ್ಲಿಲ್ವಲ್ಲ ಅನ್ನೋ ಖುಷಿ. ಏನು ಮಾಡಲಿ ನಾನು? ಅಯ್ಯೋ ತಮ್ಮ, ಈಗ ಬಂದು ಆಯ್ತಲ್ಲ, ಇನ್ಯಾಕೆ ಚಿಂತೆ ಮಾಡಿ? ಇನ್ನು ಇಲ್ಲೇ ಸೇರ್ಕೊಂಡು ನನ್ನ ಮಗಳನ್ನೂ ಸಾಕು, ನೀವು ಅಣ್ಣನೂ ಹುಷಾರು ಮಾಡು, ನಿನ್ನ ಮಗನ ಒಡಿ ಗೋಲಿಯ ಬಾರತೆ ಬಾ. ನಡಿಯೋ ಫಸ್ಟ್ ಅವನ್ನ ನೋಡ್ತೀನಿ ನಡಿಯೋ. ಸಿದ್ದಪ್ಪ ಯಜಮಾನ್ರೆ, ನೀವೇನು ಹೇಳ್ಬೇಡ್ರಿ, ಎಲ್ಲ ನಂಗೆ ಗೊತ್ತಾಯ್ತು. ನೀ ಬ್ಯಾಗ್ ತಂದು ಒಳಗೆ ಇಕ್ಬಿಟ್ಟು ನಿಮ್ಮೆಲ್ರಿಗೂ ಒಂದು ಗ್ಲಾಸ್ ಟೀ ಮಾಡಿಸ್ಕೊ ಬಾ ಅಂತ ತಾನೆ ಈಗ ಬಂದೆ ಅನ್ನಿ. <laughs> ಅಷ್ಟು ಬೇಗ ಅರ್ಥ ಮಾಡ್ಕೊಬಿಟ್ಟೆ, ಒಳ್ಳೇದು ಒಳ್ಳೇದು, ಬೇಜಾರು ಮಾಡ್ಕೊಬೇಡ, ಬಿನ್ ಬಾ. ಬಾರತೆ ಬಾ, ನೋಡು ನಿಮ್ಮ ಅಣ್ಣನ. ಮಾವ ಮಾವ ಮಾವ.
ಏನಿಲ್ಲ ಸತೀಶ, ಯಾಕೆ ಕಿರ್ಸ್ಕೊಂಡೆ? ನನಗೆ ನಿದ್ದೆ ಬರ್ತದೇನೋ. ಬಾರ, ಯಾರು ಯಾರು ಬಂದಿದ್ದು?
ಅದೇ ಕಣೆಯಪ್ಪ, ಯಾವಾಗಲೂ ಕನ್ವರ್ಸ್ತಿದ್ದಲ್ಲ ಅವರೇ ಬಂದಿರೋದು ನೋಡು. ಅಣ್ಣ ಅಣ್ಣ ನಾನು ಕಣೋ ಸೀತೆ ಬಂದೀನಿ. ಏನ್ಲ ನಿನ್ನ ಪಾಡಿಂಗ್ ಆಗುವುದೇ ಅಣ್ಣ?
ಏನಮ್ಮ ನಾನು ಸೀತೆ ಸೀತೆ ಏನು ಮಾಡು ನೋಡು, ಬಂದ ಈ ಅಣ್ಣನ ನೋಡಕ್ಕೆ. ನೋಡವ ಹೆಂಗಾಗಿವ್ನಿ, ನಿಮ್ಮ ಅಣ್ಣನ ನೋಡು.
ಏ ಮಾವ, ಈಗ ಅಳುವಂಥದ್ದು ಏನಾಯ್ತು, ಯಾಕೆ ಅಳ್ತಿದ್ದಿ? ಅತ್ತೆ ಅಷ್ಟು ದೂರದಿಂದವ ನೀನು ನೋಡ್ಬೇಕು ಅಂತ ಆಸೆಯಿಂದ ಬಂದರೆ ಅವಳು ಬಂದಿರ್ಕಿ ಕಣ್ಣೀರು ಹಾಕರೆ. ಸುಮ್ಕಿರು. ಹೋಲಿ ಬಿಡಪ್ಪ, ಅವನಿಗೆ ಅವ್ನ ಸಂಕಟ ಹೇಳ್ಕೊಳ್ಳೋದು ಹೆಂಗೆ? ಕಣ್ಣಾರ ಹಾಯ್ಕೊಂಡು ಅವ್ನ ಸಂಕಟ ಆಚೆ ಕೂತಾನೆ. ಅಣ್ಣ ಹೆಂಗಿದ್ಯೋ ಅಣ್ಣ, ನಿನಗೆ ಯಾಕೋ ಹಿಂಗಾಯ್ತು? ಆಲದ ಮರ ಇದ್ದಂಗಿದ್ದಲ್ಲೋ, ನಾಲ್ಕು ಜನ ನೋಡ್ಕೋತಿದ್ದೆ ಅಂತರ ನಿನಗೆ ಇಂಥದ್ದು ಯಾಕೆ ಲಾವ್ ಕೊಟ್ಟಾದ ಯಾರು? ಹೆಂಗಿದ್ಯೋ ಅಣ್ಣ, ನೋವೇನೋ ಈಗ ನಿನಗೆ? ನಿನ್ನ ತಂಗಿ ನೋಡೋ ಎಷ್ಟು ಹೊತ್ತಾರೆ ಬಂದೀವಿ ನೀನು ನೋಡೋಕ್ಕೆ. ಏನು ಮಾಡ್ಲೋ ಯಪ್ಪ ನಾನು ಬರ ಹಂಗೆ.
ಸೀತೆ ಏನಾಗೋಕ್ಕಿಲ್ಲ ಸೀತೆ, ದೇವ್ರೋನೇ ಸುಮ್ಕಿರೋ. ನೀವು ಅಣ್ಣಂಗೆ ಈ ಜಮ್ದಂಗೆ ಏನು ಮಾಡಲ್ಲ ಯಾರಿಗೂ. ಯಾವ ಜಮುದೋ ಪಾಪ ಈ ಜಮ್ದಾಗ ಕಿಸ್ತಾ ಇವ್ನೆ. ಬಿಟ್ಬಿಡು, ಅಲ್ಬೇಡ, ಸಮಾಧಾನ ಮಾಡ್ಕೊ. ಹೆಂಗಿದೇವ?
ಅಣ್ಣ ನಾನು ಚೆನ್ನಾಗಿದ್ದೀನಿ, ನೀನು ಹೆಂಗಿದ್ದಿ? ಈಗೆಲ್ಲ ಔಷಧಿ ಕೊಡಿಸ್ತಾ ಇದ್ದೀ ಸತೀಸ? ಅಯ್ಯೋ ಅತ್ತೆ, ಬಂದಂಗಿಂದ ನಿಂತಿದ್ದಿಲ್ಲ, ಕುತ್ಕ.
ಅತ್ತೆ ಔಷಧಿಯಾ ಇನ್ನೂ ಎಲ್ಲೂ ಕೊಡಿಸ್ತಾ ಇಲ್ಲ, ಇಲ್ಲಿ ಕರ್ಕೊಬಂದು ಎರಡು ದಿವಸ ಆಗದೆ. ನಿನ್ನ ಚಿಕ್ಕಳಿಯ ಕಿಶೋರ ಅದು ಯಾವುದೋ ನಾಟಿ ಔಷಧಿ ಕೊಡಿಸಿದ್ನಂತೆ, ಅವ್ರನ್ನ ಇಲ್ಲಿ ಕಳಿಸು ಅಂತ ಹೇಳ್ತೇವ್ನಿ, ಇನ್ನೂ ಕಳಿಸಿಲ್ಲ ಕಣತ್ತೆ. ಈಗ ಸದ್ಯಕ್ಕೆ ಮನೇಲೆಯ ಎಣ್ಣೆ ಗಿಣ್ಣೆ ಹಾಕಿ ನೀವ್ಕೊಂಡು ನೋಡ್ಕೊತಾವ್ನಿ. ಹೆಂಗ್ಲಾ ಮಗ ಒಬ್ಬನೇ ಹೆಂಗ್ಲಾ ನೋಡ್ಕೋತಿ, ಒಬ್ಬರೇ ಗಂಡಸು ಹಿಂಗೆ ಕಾಯಿಲೆ ವಸ್ತು ನೋಡೋಕ್ಕಾಗ್ತದೇನೋ? ನಿನ್ನ ಹೆಂಡತಿ ಮಗ ಸಂದಾಕೋರೇನೋ? ಅದ್ಕಮ್ಮ ಬಂದಿದ್ಲೆ. ಏನು ಮಾಡೋಣತ್ತೆ, ನೋಡ್ಕೋಬೇಡ ಅಂದರೆ. ಈಗ ಮಾವಯ್ಯನ ಕರ್ಕೊ ಬಂದಿದ್ದೀನಿ, ನೋಡ್ಕೊಳ್ದಿರ ಇದ್ರೆ ಆಯ್ತದ? ನಿಮ್ಮ ಅತ್ತಿಗೆ ಇಲ್ಲಿಗೆ ಬರೋದಾ? ಅವೆಲ್ಲ ಸುಳ್ಳು ತಕೋ. ಯಾಕ್ಲಾ ಏನಂತ ಅವಳ್ದು? ನೀನು ಫೋನ್ ಮಾಡಿದ್ಕೆಯ ನಂಬಿಕೆ ಬಂದು ನಾಗರಾಜ ನನ್ನ ಕಳಿಸ್ದ. ಅದಕ್ಕೆ ಅವತ್ತಿಂದವ ಇಷ್ಟ ಆಗದೆ ನೋಡು, ನನ್ನ ಕೂಟೇ ನಿಜ ಹೇಳಲಿಲ್ಲ, ಸುಳ್ಳು ಹೇಳ್ಕೊತಾ ಬಂದ್ಲು. ಏನಂತ ಹೇಳಿದ್ರತೆ? ಏನಾಗಿಲ್ಲ, ಓಸಿ ಏನೋ ಒಳ್ಳೋದಂಗೆ ಆಗದೆ ಸರೋತದೆ, ತೋರಿಸ್ತಿದ್ದೀವಿ, ಭಯ ಬೀಳ್ಬೇಡ ಅಂತವ ಹಿಂಗೆ ಕತೆ ಸಾರಿಸಿದ್ಲು ಹಾಲು ಹದಿನೈದು ದಿವಸದಿಂದ. ನಾನು ಹೋಗೋಣ ಅಂದರೆ ಒಳ್ಳಿರೋದಕ್ಕೆಲ್ಲ ಓದಿ ಅಂತ ನಾಗರಾಜ. ನಾನು ಏನೋ ಮಾಡಲಿ, ಈಗ ನೀನು ಫೋನ್ ಮಾಡಿ ಹೇಳೋದ್ಮೇಕೆ ಇಷ್ಟು ಮಟ್ಕ ಆಗದೆ ಅಂತ ನಮಗೆ ಗೊತ್ತಾಯಿತು. ನಾಗರಾಜ್ನು ನಿನ್ನ ಮಾತಾಗೋದಕ್ಕೆ ನಂಬ್ಕೊಂಡು ನನಗೆ ಕಳಿಸ್ದ. ಇಲ್ಲಿಗೆ ಯಾಕೆ ಕರ್ಕೊಬಂದೆ? ಅಲ್ಲೇ ಇದ್ದಿದ್ರೆ ಯಾರು ನೋಡ್ಕೊಳ್ಳೋರು ಇಲ್ಲ, ಒಬ್ಬನೇ ಹೆಂಗ್ಲಾ ಮಾಡ್ತಿ? ಏನಂತ ಮಾಡೋಣ, ಕರ್ಕೊಂಬರ್ಲಿಲ್ಲ ಅಂದರೆ ನನಗೂ ಹೆಂಡ್ತಿ ಬಾಣ್ತನ ಕಳ್ಸಿವ್ನಿ. ಮನೇಲಿ ಇರೋ ಕ್ಯಾಸ್ಗಳ ನಾನು ನಿಭಾಯಿಸೋದೇ ಸಾಕಾಗೋಯ್ತಿತ್ತು. ಆದರೆ ಮಾವಯ್ಯನ ಪರಿಸ್ಥಿತಿ ಅಲ್ಲಿಗೋದ್ ನೋಡಿದ್ರೆ ನಾನಿಲ್ಲಿ ನೀನಾಗಿದ್ದರೆ ಈ ಗಂಟೆಲಿ ಕರ್ಕೊಂಡು ನಡಿ ಅಂದ್ಬಿಡ್ತಿದ್ದೆ, ಹಂಗಿತ್ತು ಗೊತ್ತೇ. ಅತ್ತಮ್ಮ ಓ ಇತ್ತು ಕಡ್ಡಿ ಅತ್ತಾಗ ಮಾವಯ್ಯನ ಕೆಲಸ ಅಂತ ಮಡಗಲ್ಲ. ಏ ಅವನ ಪರಿಸ್ಥಿತಿ ಹೇಳ್ಬಾರ್ದು, ಸುಮ್ಕಿದ್ಬಿಡು ನೀನು. ಯಾಕೋ ಏನಾಯ್ತು? ಏ ಅತ್ತೆ, ಮಾವ ಹಿಂಗೆ ಮನ್ಗಿ ಜಾಗದಲ್ಲಿ ಎಲ್ಲ ಅಂತ ಹೇಳ್ಬಿಟ್ಟು ಬಾಳಿಯೋರು ಬಾಚೋರು ಯಾರು ಅಂತ ಬರೀ ಗಂಜಿ ಕುಡ್ಸೋಳೆ ಕಣತ್ತೆ ಅತ್ತೆ. ಮೂರು ದಿವಸದಿಂದ ಪಾಪ ಒಟ್ಕೊಂತಾವನೆ ಮಾವಯ್ಯ. ಅದಕ್ಕೆ ಮುಂಚೆ ಹದಿನೈದು ದಿವಸ ಇಪ್ಪತ್ತು ದಿವಸ ಆಯ್ತಾಯ್ತು, ಬರೀ ಗಂಜಿ, ಮೂರೊತ್ತು ಗಂಜಿ. ಯಾರ ಕೈಲತ್ತೆ ಆಯ್ತದೆ? ಯಾರತ್ತೆ ಹುಷಾರಾಯ್ತಾರೆ? ಅತ್ತೆ ಇಂಥ ಕೆಲಸ ಮಾಡ್ಬೋದೇ ಹೇಳು? ಮಾವಯ್ಯ ನಾನು ನೋಡಿ ಕಣ್ಣೀರಾಯ್ಕೊಬಿಟ್ಟ. ಅಯ್ಯೋ ಪಾಪ್ಗಳು ಸುಮ್ಕಿರೋ, ಇನ್ನೂ ಎಂತೆಂಥ ಕೆಲಸ ಮಾಡವೇನು ಬೇಡ. ಅಯ್ಯೋ ದೇವ್ರೆ, ಎಂಥ ಕೆಲಸ ಮಾಡಿದ್ಲ ಅದಕ್ಕೆ ಅಣ್ಣನಿಗೆ? ಅವ್ನು ಬಿದ್ದಟ್ಕೆ ಹಿಂಗೆ ಮಾಡಾರೆ. ಆ ಕೆಟ್ಟ ನನ್ನ ಮಗ ಕಿಶೋರ್ ಅವನುವೇ ನೋಡ್ಕೊಳ್ಳಿಲ್ವೇ? ಆ ಮನೇಲಿ ಒಬ್ರು ಗಾರ ಮಾವಯ್ಯನ ಕಂಡ್ರೆ ಒಂಚೂರು ಕನಿಕರ ಅದೇ ಅಂದರೆ ಪಾಪ ಕಂಡೋರ್ ಮಗಳು ಆ ಅನಿತನ್ಗೆ. ಇವೆರಡಕ್ಕೂ ಏನಿಲ್ಲ ಕಣತೆ. ಆ ಅನಿತ ಹೇಳಿದ್ಕೆ ಪೂರ್ತಿ ವಿಷಯ ನನಗೆ ಗೊತ್ತಾಗಿ ತಾಳು ಸರಿ ಹೋಗಲ್ಲ ಅಂತೇಳಿ ಅದು ಹೆಂಗೋ ಹೇಳ್ತಿರಲ್ಲ ಬೆಣ್ಣೆಲಿ ಕೂದಲು ತೆಗ್ದಂಗೆ ಅಂತೇಳಿ ಹಂಗೋಗಿ ಮಾವಯ್ಯನ ಕರ್ಕೊಬಂದು ಇಲ್ಲಿಗೆ ಸೇರಿಸ್ಕೊಂಡೆ. ಇಲ್ಲಾಂದರೆ ಮಾವಯ್ಯನೂ ಕಳಿಸ್ತಿರ್ಲಿಲ್ಲ, ಅಲ್ಲೇ ಏನಾರ ಮಾಡ್ಬಿಡೋರು ತಾಯಿ ಮಗ ಅಂಥ ಇವುಗಳು. ಸುಮ್ಕಿರೋ ನಿಮ್ಮ ಅತ್ತಿಗೆ ನಿನ್ನ ಅಳಿಯ. ಅಯ್ಯೋ ಆಳ ಬಸ್ತಿಯವರು ತಾಯಿ ಮಗ ಇಬ್ಬರು ಅದೇ ಆಗೋದ್ರೇನು? ಅಲ್ಲ ಅವನಿಗೇನೋ ಬೇಡ ಬಿಡು, ಅವನು ಕೆಟ್ಟ ಉಳ್ದಂಗೆ ಬದುಕ್ತಾವನೆ, ಬರೀ ಆಸ್ತಿಗೋಸ್ಕರ ನಮ್ಮ ಅಣ್ಣನ ನೋಡ್ಕೊಳ್ಳೋದು. ಅವಳು ಕಟ್ಕೊಂಡವಳ ಮತ್ಕೆ ಅವಳು ಹಿಂಗೆ ಮಾಡ್ಬಿಡೋನೆ. ಇಂಥ ಸಮಯದಲ್ಲಿ ಅಲ್ವೇ ಈ ಎಂಡ್ರು ಮಕ್ಕಳು ಅಂತ ಅನ್ನೋದು. ಅದ್ರಲ್ಲಿ ಕಟ್ಕೊಂಡವಳೆ ಹಿಂಗೆ ಮಾಡ್ಬಿಟ್ರೆ ಅವ್ನು ಎಲ್ಲೋಗ್ಬೇಕು ನಮ್ಮ ಅಣ್ಣ ಕಾಲದಿಂದ? ಅವನು ಅವ್ರಿಗೋಸ್ಕರ ಅಲ್ವೇ ಮಾಡಿಕ್ಕಿದ್ದು.
ಸೀತೆ ಸೀತೆ ಸುಮ್ಕಿರೋ ಅವಳ. ಓ, ನೀನೇನು ಅನ್ಕೊಂಬಿಟ್ಟಿದ್ದಿ. ಅವಳು ಅವಾಗೆಲ್ಲ ನಾನಿ ಪುಲ್ಲಲ್ಲಿ ಓಡಬೇಕು ಮಾಡಬೇಕು ಅಂದಾಗ್ಲೂ ಅಡ್ಗಾಲ ಹಾಕೊಂಡು ಬಂದವಳೆ ಅವಳು. ಇವತ್ತುವೇ ಸತೀಶನ್ ಕೇಳವ್ವ, ಅವನು ನನಗೆ ಅಂತೇಳಿ ಮಟನ್ ಸಾರು ತಗೊಬಂದು ಈಗ ಮಡಗಿದ್ರೆ ಏನು ಮಾಡೋರು ಕೇಳು. ನನ್ನ ಅಯ್ಯೋ ಸಿಕ್ಬಿಟ್ರೆ ಇಪ್ಪತ್ತು ದಿವಸ ಮೂರು ದಿವಸ ಹೊತ್ತಾಯ್ತು ಕಡೆ. ಒಟ್ಟು ತುಂಬ ಮುದ್ದೆ ಉಂಡಿಸ್ತಾವ್ರೆ. ಪಾಪ ಅವ್ರಿಗೆ ಮಾಡ್ಕೊಳಕ್ಕೆ ಮಾಡಿಲ್ಲ ಯಾರೂ ಇಲ್ಲ. ಆ ಥರಲ್ಲಿ ಯಾವ ಕಂಡೋರ್ ಕೈಲಿ ಮಾಡಿಸ್ಕೊಂಡು ಮಾಡಿಸಿ ನನಗೆ ತಿನ್ನಿಸ್ತಾವ್ರೆ. ನಾನು ಹೊಟ್ಟೆಲಿ ಹುಟ್ಟಿದ ಮಗನಿಗಿಂತ ಹೆಚ್ಚಾಗೋದ ನನ್ನ ಅಳಿಯ.
ಮಾವ ಸುಮ್ಕೆನೇನ ತಿರ್ಗಾ ನೋಡು, ಮಗ ಅಳಿಯ ಅಂತ ಹೇಳುರೆ. ನಾನು ಹೇಳಿಲ್ವೇ, ನಾನು ಅಳಿಯನೂ ಅಲ್ಲ ಗಿಡಿನೂ ಅಲ್ಲ, ನಿನ್ನ ದೊಡ್ಡ ಮಗನೇ ನಾನು ಅಂತ ಬಾ. ಸುಮ್ಕಿರೋಣ, ಯಾಕಂಗಂತಿ? ಯಾವ ಮಕ್ಕಳು ತಾನೇ ನೋಡ್ಕೋತಾರೋ ಈಗಿನ ಕಾಲದಲ್ಲಿ ಇಷ್ಟು ಪರಿಸ್ಥಿತಿಲಿ ಅಂತಾರಲ್ಲ. ಅವನು ನೀನು ಸಾಕು ಬೆಳೆಸ್ತೇನೋ ಋಣಕಾರ ಎಷ್ಟು ನೋಡ್ಕೋತಾವನೆ, ಅವನೇ ದೇವ್ರು ಅನ್ಕೊಳ್ಳು ಅಂತಂಗೆ. ಈಗ ಎಲ್ಲಿ ತೋರಿಸ್ಬೇಕು ಅಂತಿದ್ದಿ ಸತೀಶ? ಈಗೇನು ಮಾಡಬೇಕು ಅಂತಿದ್ದಿ? ಅಯ್ಯೋ ಅತ್ತೆ, ಏನು ಮಾಡೋಣ? ಒಂದು ಕಿತ ಈಗ ಅವ್ನು ಕಳಿಸಿದ್ರೆ ಇನ್ನು ಎರಡು ದಿವಸ ನೋಡ್ತೀನಿ, ಕಳಿಸ್ಲಿಲ್ವಾ ಇನ್ಯಾರ ನಾಟಿ ವೈದ್ಯರನ್ನ ನೋಡ್ತೀನಿ. ಅಷ್ಟು ಮೀರಿ ಅದು ಕೈ ಎತ್ತಲಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ಸೇರಿಸಿ ಇಂಗ್ಲೀಷ್ ಔಷಧಿನೇ ನೋಡೋದು. ಎಷ್ಟಾಯ್ತದೋ ಅಷ್ಟು ಹುಷಾರಾಗಲಿ, ಹಿಂಗಿರಕ್ಕಂತೂ ಆಗದು. ಇದೊಂದು ವ್ಯವಸ್ಥೆ ಮಾಡಿಬಿಟ್ಟು ಇನ್ನು ಮನೆ ಕಡಿಕೆ ಸಸಿ ಇನ್ನೂ ಒಂದು ತಿಂಗಳು ಆಯ್ತದ ಬರೋದು, ಮಗಿಗೆ ಈಗ ಎರಡು ತಿಂಗಳು ನಡೀತಾ ಇದೆ. ಅಲ್ಲಿಗಂಟ ನೀನು ದೊಡ್ಡ ಮನ್ಸು ಮಾಡಿ ಸೇರ್ಕೊಬಿಡು, ನಿಮ್ಮ ಅಣ್ಣನೂ ಹುಷಾರು ಮಾಡಿಬಿಡು. ನಾನು ಮನೆ ಇಡ್ತೀವಿ ಹಿಂದಗಡೆಲಿ, ಅದು ಹಸಿ ಕೆಲಸ ಮುಗಿದ್ರೆ ನಾನು ಹಸಿ ಬಿಡುವಾಯ್ತೀನಿ ನೋಡು. ಇಷ್ಟೆಲ್ಲ ಕೆಲಸ ಅದೇ, ನಾನು ಇಷ್ಟು ಯೋಜನೆ ಮಾಡ್ಕೊಂಡು ಕೂತೀವಿ. ನೀನೊಬ್ಳು ನನ್ನ ಜೊತೆಗಿದ್ರೆ ನೋಡವ, ಹೆಂಗೋ ಮಾವ ಇನ್ನು ಮನೇನು ಎಲ್ಲ ಸರಿ ಮಾಡ್ತೀನಿ. ಆದರೆ ಒಂದು ತಿಳ್ಕೊಳತ್ತೆ, ಆ ತಾಯಿ ಮಕ್ಳಿಗೆ ಮಾತ್ರ ಅದೇ ಕಾಣತ್ತೆ. ಏನೋ ಮಾಡ್ಕೊಬಿಟ್ಟವ್ರು ಅವ್ವ ಮಗ ಇಬ್ಬರೂ. ಮಾಡ್ತೀನಿ. ಆದ್ರೆ ಈಗ ನೀನು ಬಂದರತ್ತೆ, ಈಗ ನನಗೆ ಸಮಾಧಾನ. ಇನ್ಮೇಲೆ ಆಟ ಶುರು ನೋಡು.